ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳನ್ನ ಮತ್ತೊಮ್ಮೆ ಅರ್ಥಶಾಸ್ತ್ರ ವಿಷಯದ ತರಗತಿಗೆ ತಮ್ಮೆಲ್ಲರನ್ನ ಸ್ವಾಗತವನ್ನ ಮಾಡುತ್ತಾ, ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಅವಧಿಯಲ್ಲಿ ಆರ್ಥಿಕ ಅಭಿವೃದ್ಧಿಯ ಮಾಪನದ ಸಾಧನಗಳು ಅಥವಾ ಸೂಚಕಗಳ ಬಗ್ಗೆ ಇವತ್ತಿನ ಈ ಒಂದು ಅವಧಿಯಲ್ಲಿ ಅಧ್ಯಯನವನ್ನ ಮಾಡಲಾಗ್ತದೆ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಹೊಸದಾಗಿ ನೋಡುವಂತಹ ವಿದ್ಯಾರ್ಥಿಗಳು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದ್ಮೇಲೆ ಲೈಕ್ ಅನ್ನ ಕೊಡೋದನ್ನ ಮರಿಬೇಡ. ನೋಡಿ, ಈ ಒಂದು ಪ್ರಶ್ನೆ ಮೇಲೆ ನಿಮ್ಮ ಎಕ್ಸಾಮ್ ಒಳಗಡೆ ಪಕ್ಕಾ 15 ಅಂಕದ ಪ್ರಶ್ನೆಯಾಗಿ ಈ ಒಂದು ಕೇಳಲಾಗ್ತದೆ. ಎಷ್ಟು? 15 ಅಂಕಕ್ಕೆ ಆರ್ಥಿಕ ಅಭಿವೃದ್ಧಿಯ ಮಾಪನ ಸಾಧನಗಳು ಅಥವಾ ಸೂಚಕಗಳನ್ನ ವಿವರಿಸಿ ಅಂತೇಳಿ 15 ಅಂಕಕ್ಕೆ ಕೇಳಲಾಗ್ತದೆ. ಆ ಒಂದು ದೃಷ್ಟಿಯಲ್ಲಿ ಇಟ್ಕೊಂಡು ಈ ಒಂದು ಟಾಪಿಕ್ ಅನ್ನ ಇವತ್ತಿನ ಈ ಒಂದು ಅವಧಿಯಲ್ಲಿ ಚರ್ಚೆಯನ್ನ ಮಾಡೋಣ. ಇಲ್ಲಿ ನೋಡಿ, ಆರ್ಥಿಕ ಅಭಿವೃದ್ಧಿಯ ಮಾಪನ ಸಾಧನಗಳು ಅಥವಾ ಸೂಚಕಗಳಲ್ಲಿ ಒಂದನೇ ಮಾಪನದ ವಿಧಾನ ಯಾವಂತಂದ್ರ ಸಮಗ್ರ ರಾಷ್ಟ್ರೀಯ ಉತ್ಪನ್ನದ ಮೂಲಕ ಮಾಪನವನ್ನ ಮಾಡ್ತೀವಿ. ಏನು? ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, GNP ಅಂತ ಕರಿತೀವಿ. ಈ GNP ಮೂಲಕ ನಾವೇನ್ ಮಾಡ್ತೀವಿ? ಆರ್ಥಿಕ ಅಭಿವೃದ್ಧಿಯನ್ನ ಮಾಪನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇಲ್ಲಿ ನೋಡ್ರಿ, ಸಮಗ್ರ ರಾಷ್ಟ್ರೀಯ ಉತ್ಪನ್ನವನ್ನ ಸಮಗ್ರ ರಾಷ್ಟ್ರೀಯ ಆದಾಯ ಅಂತೇಳಿ ಕರೆಯಲಾಗ್ತದೆ. GNP ಅನ್ನ ನಾವೇನ್ ಕರಿತೀವಿ? GNI, gross national income ಅಂತ ಕೂಡ ಏನ್ ಮಾಡ್ತೀವಿ? ಕರೆಯಲಾಗ್ತದೆ. ರಾಷ್ಟ್ರೀಯ ಆದಾಯವು ನೋಡ್ರಿ, ರಾಷ್ಟ್ರೀಯ ಆದಾಯವು ಇದು GNP ಒಂದು ಒಂದ, GNI ಅಂದ್ರೆ ಒಂದ. ಇನ್ನು ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಂದ್ರೆ ನಿಮಗ ಎಕ್ಸಾಮ್ ಒಳಗೆ ಮೀನಿಂಗ್ ಕೇಳಿದ್ರೆ, ಒಂದು ದೇಶವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ತಾನು ಉತ್ಪಾದನೆ ಮಾಡುವಂತಹ ಸರಕು ಮತ್ತು ಸೇವೆಗಳ ಅಂತಿಮ ಮಾರುಕಟ್ಟೆಯ ಮೌಲ್ಯಕ್ಕೆ ನಾವೇನ್ ಕರಿತೀವಿ? ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಂತ ಕರಿತೀವಿ. ಇದು ಮೀನಿಂಗ್. ಇಲ್ಲಿ ನಾನು ಮೆನ್ಷನ್ ಮಾಡಿಲ್ಲ, ಬಾಯಿಗೆ ಹಾಕತ್ತೆ. ಏನು? ಒಂದು ದೇಶವು ಒಂದು ನಿರ್ದಿಷ್ಟ ಅವಧಿಯಲ್ಲಿ ತಾನು ಉತ್ಪಾದನೆ ಮಾಡುವಂತಹ ಸರಕು ಮತ್ತು ಸೇವೆಗಳ ಅಂತಿಮ ಮಾರುಕಟ್ಟೆ ಮೌಲ್ಯಕ್ಕೆ ನಾವು ಏನ್ ಕರಿತೀವಿ? GNP ಅಂತೇಳಿ ಕರೆಯಲಾಗ್ತದ. ಇಲ್ಲಿ ನೋಡ್ರಿ, ಈ GNP ಅನ್ನ ಬಳಸ್ಕೊಂಡು ನಾವ್ ಏನ್ ಮಾಡ್ಬೋದು? ಆರ್ಥಿಕ ಅಭಿವೃದ್ಧಿಯನ್ನ ಮಾಪನವನ್ನ ಮಾಡ್ಬೋದು. ಹೇಗೆ ಅಂತಂದ್ರ, ರಾಷ್ಟ್ರೀಯ ಆದಾಯವು ಹೆಚ್ಚಿದಾಗ ಜನರು ಅಧಿಕ ಪ್ರಮಾಣದ ಆದಾಯವನ್ನ ಪಡೆಯಲು ಮತ್ತು ಆ ಮೂಲಕ ಹೆಚ್ಚಿನ ಪ್ರಮಾಣದ ಸರಕುಗಳನ್ನ ಮತ್ತು ಸೇವೆಗಳನ್ನ ಖರೀದಿಸಿ ಜೀವನ ಮಟ್ಟವನ್ನ ಉತ್ತಮಪಡಿಸಿಕೊಳ್ಳಲು ಸಾಧ್ಯ ಆಗ್ತದ. ಏನು? ಎಲ್ಲಾ ವಾಸ ಮಾಡುವಂತ ಜನರ ಆದಾಯ ಹೆಚ್ಚಳವಾಗಿತ್ತಂತಂದ್ರ ಅವರ ಜೀವನ ಮಟ್ಟ ಸುಧಾರಣೆ ಆಗ್ತದ, ಸರಕು ಮತ್ತು ಸೇವೆಗಳನ್ನು ಕೊಂಡುಕೊಳ್ಳುವಂತ ಪ್ರಮಾಣ ಹೆಚ್ಚಳವಾಗಿ ಆರ್ಥಿಕ ಅಭಿವೃದ್ಧಿಗೆ ಚಟುವಟಿಕೆ ಉತ್ತಮ ಬರ್ತದ. ಆದ್ದರಿಂದ ಒಂದು ವೇಳೆ ಅವರು ರಾಷ್ಟ್ರೀಯ ಆದಾಯ ಕಡಿಮೆ ಇತ್ತಂದ್ರ ಜೀವನ ಮಟ್ಟ ಕುಸಿಯುವಂತ ಸಂಭವ ಇರ್ತದ. ಆದ್ದರಿಂದ ರಾಷ್ಟ್ರೀಯ ಆದಾಯವನ್ನು ಒಂದು ರಾಷ್ಟ್ರದ ಆರ್ಥಿಕ ಅಭಿವೃದ್ಧಿಯ ಅತ್ಯುತ್ತಮ ಸೂಚಿ ಅಥವಾ ಸೂಚ್ಯಾಂಕ ಅಂತ ನಾವು ಮಾಡ್ತೀವಿ, ಕರೆಯುವಂತ ಕೆಲಸವನ್ನ ಮಾಡ್ತೀವಿ. ನೀವು GNP ಅನ್ನ ಕಂಡುಹಿಡಿಬೇಕಂತಂದ್ರ GNP is equal to NNP plus D ಅಂತೇಳಿ. GNP ಅಂದ್ರೆ ಒಟ್ಟು ರಾಷ್ಟ್ರೀಯ ಸಮಗ್ರ ರಾಷ್ಟ್ರೀಯ ಉತ್ಪನ್ನ ಅಂದಂಗ.
NNP ಅಂದ್ರೆ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂದಂಗ, ಡಿ ಅಂದ್ರ ಸವಕಳಿ ವೆಚ್ಚ. ಹೀಗಾಗಿ GNP ಅನ್ನ ಪತ್ತೆ ಹಚ್ಬೇಕಂದ್ರ GNP is equal to NNP plus D ಮೂಲಕ ಏನ್ ಮಾಡ್ಬೋದು? ಪತ್ತೆಯನ್ನ ಹಚ್ಚಬಹುದು. ಈ ರಾಷ್ಟ್ರೀಯ ಆದಾಯದ ಸೂಚಿ ಏನು ಮಹತ್ವ ಅಂತಂದ್ರ, ರಾಷ್ಟ್ರೀಯ ಆದಾಯದ ಮಹತ್ವ ಇಲ್ಲಿ ನೋಡ್ರಿ, ಅನೇಕ ಚಲ ಪರಿಮಾಣಗಳ ಬಗೆಗೆ ಒಂದೇ ಅಂಶದಿಂದ ನಾವೇನ್ ಮಾಡ್ಬೋದು? ಮಾಹಿತಿಯನ್ನ ಕಲೆ ಹಾಕಬಹುದು. ಸುಲಭವಾಗಿ ಅಂದಾಜಿನ ಮಾಹಿತಿಯನ್ನ ತಿಳಿದುಕೊಳ್ಳಬಹುದು. ಒಟ್ಟು ರಾಷ್ಟ್ರೀಯ ಉತ್ಪನ್ನದ ಮೂಲಕ ನಾವೇನ್ ಮಾಡ್ಬೋದು? ತಲಾ ಆದಾಯವನ್ನ ಅಂದಾಜನ್ನ ಮಾಡಬಹುದು. ಏನೋ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಮೂಲಕ ಜನರ ತಲಾ ಆದಾಯವನ್ನ ಕಂಡುಹಿಡಿಯಬಹುದು. ಜನಸಂಖ್ಯಾ ಬೆಳವಣಿಗೆಯನ್ನ ಗಣನೆಗೆ ತೆಗೆದುಕೊಂಡು ಆರ್ಥಿಕ ಅಭಿವೃದ್ಧಿ ಬಗ್ಗೆ ಸ್ಪಷ್ಟವಾದಂತಹ ಚಿತ್ರಣವನ್ನ ಪಡೆದುಕೊಳ್ಳಲು ಸಹಾಯವಾಗ್ತದೆ. ಇನ್ನು ದೋಷ ಮುಕ್ತ ಆರ್ಥಿಕ ಸೂಚಿಯನ್ನ ನಾವೇನ್ ಮಾಡ್ಬೋದು? ತಯಾರನ್ನ ಮಾಡಬಹುದು. ಆರ್ಥಿಕ ಕ್ಷೇಮಾಭ್ಯುದಯದ ಸ್ಪಷ್ಟ ನಿರೂಪಣೆಯನ್ನ ಮಾಡಬಹುದು. ಏನು ಆರ್ಥಿಕ ಕ್ಷೇಮಾಭ್ಯುದಯ ಬಗ್ಗೆ ಸ್ಪಷ್ಟ ನಿರೂಪಣೆ ಮಾಡಬಹುದು. ಇನ್ನು ಸಮಗ್ರ ಆರ್ಥಿಕ ಪರಿಸ್ಥಿತಿಯ ಅವಲೋಕನವನ್ನ ಕಂಡುಹಿಡಿಯಲು ನಮ್ಗೆ ಏನಾಗ್ತದೆ? ಈ ರಾಷ್ಟ್ರೀಯ ಆದಾಯದ ನಮಗೆ ಅನುಕೂಲವನ್ನ ಮಾಡಿ ಕೊಡ್ತದ. ಇನ್ನು ಈ ರಾಷ್ಟ್ರೀಯ ಆದಾಯದ ಏನ್ ದೋಷ ಅಂತಂದ್ರ ನೋಡ್ರಿ, ರಾಷ್ಟ್ರೀಯ ಆದಾಯದ ದೋಷಗಳು: ಅನಾನೀಕೃತ ಕ್ಷೇತ್ರದ ಪ್ರಾಬಲ್ಯದಿಂದಾಗಿ ಅಂದಾಜಿನ ಕಷ್ಟ ಸಾಧ್ಯ ಆಗ್ತದೆ. ಏನೋ ನಾವೇನ ಉತ್ಪನ್ನವನ್ನ ಅಂದಾಜು ಮಾಡ್ಬೇಕಲ್ಲ, ಆ ಅಂದಾಜನ್ನ ಮಾಡಲು ನಮ್ಗೇನಾಗ್ತದೆ? ಸಮಸ್ಯೆ ಆಗ್ತದೆ. ಸಹಾಯಕ ಉತ್ಪನ್ನದ ಲೆಕ್ಕಾಚಾರಕ್ಕೆ ತೊಂದರೆ ಆಗ್ತದೆ. ಯಾಕಂದ್ರೆ ದೇಶದ ಜನರು ಅನಕ್ಷರಸ್ಥರಿದ್ದಾಗ ಅವು ಕೊಡುವಂತ ಅಂಕಿಅಂಶ ಏನಿರುವುದಿಲ್ಲ, ಸರಿಯಾಗಿ ಇರೋದಿಲ್ಲ. ಹಿಂಗಾಗಿ ಲೆಕ್ಕಾಚಾರಕ್ಕೆ ತೊಂದರೆ ಆಗ್ತದೆ. ಆದಾಯದ ಲೆಕ್ಕಪತ್ರಗಳನ್ನ ಇಡಲು ಸಾಧ್ಯ ಆಗುವುದಿಲ್ಲ. ಬೆಲೆಗಳಲ್ಲಿ ಏರಿಳಿತ ಕಾರಣದಿಂದಾಗಿ ನಿಖರ ಅಂದಾಜಿನ ತೊಡಕು ಉಂಟಾಗ್ತದೆ. ಅಂದ್ರೆ ನಿರಂತರವಾಗಿ ಬೆಲೆಯಲ್ಲಿ ಹೆಚ್ಚು ಕಡಿಮೆ ಆದಾಗ ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡಲು ಕಷ್ಟ ಆಗ್ತದೆ. ಇನ್ನು ಬೆಲೆಗಳು ಕಡಿಮೆಯಾಗಿ ನಿರ್ಧರಿಸಲ್ಪಡುವ ಅಪಾಯ ಆಗ್ತದೆ. ಅಂದ್ರೆ ಬೆಲೆ ಹೆಚ್ಚಳವಾದಾಗೂ ಸಮಸ್ಯೆ, ಇನ್ನು ಬೆಲೆ ಕಡಿಮೆ ಆದಾಗ ಕೂಡ ಏನಾಗ್ತದೆ? ಸಮಸ್ಯೆಗಳು ಉದ್ಭವಿಸ್ತವೆ. ಇನ್ನು ಸರ್ಕಾರಿ ಚಟುವಟಿಕೆಗಳನ್ನ ಪರಿಗಣಿಸುವುದು ಕೂಡ ಏನಾಗ್ತದೆ? ಕಷ್ಟ ಆಗ್ತದೆ. ಇನ್ನು ನಾವು ಗಣನೆಗೆ ತೆಗೆದುಕೊಳ್ಬೇಕು ಬ್ಯಾಡು ಎಂಬುದು ಕೂಡ ತೊಂದರೆ ಆಗ್ತದೆ. ಉಪ ಕಸುಬುಗಳ ಆದಾಯದ ಮಾಹಿತಿ ಅಲಭ್ಯತೆ. ಅಂದ್ರೆ ಕೃಷಿಯ ಜೊತೆಗೆ ಅವ ಏನ್ ಮಾಡ್ತಾನ? ಮತ್ತೊಂದು ಉದ್ಯೋಗವನ್ನ ಮಾಡ್ಬೋದು. ಇದನ್ನ ನಾವು ಮಾಪನ ಮಾಡ್ತೀವಿ. ಆತನ ಉಪಕಸಬನ್ನ ಮಾಪನ ಮಾಡಲು ಸಾಧ್ಯ ಆಗೋದಿಲ್ಲ. ಎಂಟನೇದೇನು? ನಿಖರದ ಕೊರತೆ ನಮ್ಗೆ ಏನಾಗ್ತದೆ? ರಾಷ್ಟ್ರೀಯ ಆದಾಯವನ್ನ ಮಾಪನ ಮಾಡುವಾಗ ಉಂಟಾಗುವಂತ ದೋಷಗಳು ಆಗಿವೆ. ಇದು ಇಷ್ಟು ದೋಷಗಳು. ಇನ್ನು ಆರ್ಥಿಕ ಅಭಿವೃದ್ಧಿಯ ಮಾಪನ ಮಾಡುವಂತ ಎರಡನೇ ಒಂದು ಸೂಚ್ಯಾಂಕ ಅಂತಂದ್ರೆ ಅದು ತಲಾ ವರಮಾನ ಅಥವಾ ತಲಾ ಆದಾಯ ಅಂತ ಕರಿತೀವಿ. ಇದು ಅಭಿವೃದ್ಧಿಯ ಸೂಚಕವಾಗಿ ಮಾತ್ರವಲ್ಲದೆ, ಏನಂದ್ರೆ ಆರ್ಥಿಕ ಅಭಿವೃದ್ಧಿಯ ಸೂಚಕವಾಗಿ ಮಾತ್ರ ಅಧ್ಯಯನ ಮಾಡದೆ ಬಡ ಶ್ರೀಮಂತ ರಾಷ್ಟ್ರಗಳ ನಡುವಿನ ವ್ಯತ್ಯಾಸವನ್ನ ಗುರುತಿಸಲು ಕೂಡ ಏನ್ ಮಾಡ್ತೀವಿ ನಾವು? ತಲಾ ವರಮಾನದ ಸೂಚಕವನ್ನ ಬಳಸಲಾಗುತ್ತಿದೆ. ಏನ ಬಡವ ಯಾವ ಮತ್ತು ಶ್ರೀಮಂತ ಯಾವ ಎಂಬ ರಾಷ್ಟ್ರಗಳ ನಡುವಿನ ವ್ಯತ್ಯಾಸವನ್ನ ಪತ್ತೆ ಹಚ್ಚಲು ಈ ತಲಾ ಆದಾಯ ನಮ್ಗೇನಾಗ್ತದ? ಅನುಕೂಲವನ್ನ ಮಾಡಿಕೊಡ್ತದ. ಪ್ರತಿ ರಾಷ್ಟ್ರದ ಆದಾಯವನ್ನ ಆ ದೇಶದ ಜನಸಂಖ್ಯೆಯಿಂದ ಭಾಗಿಸಿದಾಗ ತಲಾ ವರಮಾನ ನಮ್ಗೇನಾಗ್ತದ? ಲಭ್ಯವಾಗ್ತದ. ಅಂದ್ರ ರಾಷ್ಟ್ರೀಯ ಆದಾಯ ಡಿವೈಡ್ ಬೈ ರಾಷ್ಟ್ರದ ಜನಸಂಖ್ಯೆ. ದೇಶದ ಒಟ್ಟು ರಾಷ್ಟ್ರೀಯ ಆದಾಯವನ್ನ ಒಟ್ಟು ಜನಸಂಖ್ಯೆಯಿಂದ ಭಾಗಿಸಿದಾಗ ನಮಗೆ ಲಭ್ಯವಾಗುವಂತ ಆದಾಯ ಐತ್ ನೋಡ್ರಿ, ಅದಕ್ಕೆ ನಾವು ತಲಾ ವರಮಾನ ಅಂತ ಕರಿತೇವೆ. ಒಂದು ಉದಾಹರಣೆ ಕೊಡ್ಬೇಕಂತಂದ್ರ, ರಾಷ್ಟ್ರೀಯ ಆದಾಯ 10,000 ಐತಿ, 10,000, ಜನಸಂಖ್ಯೆ 10 ಇದ್ದಾಗ 1 0 1 0 ಕ್ಯಾನ್ಸಲ್ ಆದ್ರೆ 10 ಜನರ ತಲಾ ಆದಾಯ ಎಷ್ಟಾಗ್ತದ? 1,000 ರೂಪಾಯಿ ಆಗ್ತದ. ಹೀಗಾಗಿ ಪ್ರತಿ ರಾಷ್ಟ್ರದ ಆದಾಯವನ್ನ ಆ ದೇಶದ ಜನಸಂಖ್ಯೆಯಿಂದ ಭಾಗಿಸಿದಾಗ ಲಭ್ಯವಾಗುವಂತಹ ಆದಾಯ ಯಾವುದು? ತಲಾ ಆದಾಯ ಆಗ್ತದ. ಈ ತಲಾ ಆದಾಯವನ್ನ ಮಾಪನ ಮಾಡುವುದರಿಂದ ಏನು ಮಹತ್ವ ಅಂತಂದ್ರ ನೋಡ್ರಿ, ರಾಷ್ಟ್ರದ ಪ್ರಗತಿಯ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಬಹುದು. ಸೂಕ್ತ ಸಮಹಂಚಿಕೆ, ಈಕ್ವಿಲಿಬ್ರಿಟಿ ಡಿಸ್ಟ್ರಿಬ್ಯೂಷನ್, ಆರ್ಥಿಕ ನೀತಿಯನ್ನು ರೂಪಿಸಿದರೆ ಬಡ ಜನರ ಜೀವನ ಮಟ್ಟವನ್ನ ಸುಧಾರಿಸಬಹುದು ಎಂಬ ಅಂಶವನ್ನ ನಮ್ಗೆ ಏನ್ ಮಾಡ್ತದ? ಸೂಚನೆ ಮಾಡುವಂತ ಕೆಲಸವನ್ನ ಮಾಡ್ತದ. ಇನ್ನ ರಾಷ್ಟ್ರಗಳ ನಡುವಿನ ಜೀವನ ಮಟ್ಟವನ್ನ ಹೋಲಿಕೆ ಮಾಡಲು ಈ ತಲಾ ವರಮಾನ ನಮಗೆ ಸಹಾಯವನ್ನ ಮಾಡಿ ಕೊಡ್ತದೆ. ಒಂದು ರಾಷ್ಟ್ರದ ಪ್ರಗತಿ, ಜೀವನ ಮಟ್ಟವನ್ನ ಸುಧಾರಣೆ ಮಾಡಲು ಮತ್ತು ಜೀವನ ಮಟ್ಟವನ್ನು ಹೋಲಿಸಲು ಏನ್ ಮಾಡ್ತದ? ಇದು ಸಹಾಯವನ್ನ ಮಾಡಿ ಕೊಡ್ತದ. ಅದು ಎರಡನೇ ಒಂದು ಸೂಚಕ. ಇನ್ನೊಂದು ಜೀವನದ ಭೌತಿಕ ಗುಣಮಟ್ಟದ ಸೂಚ್ಯಾಂಕ ಅಂತೇಳಿ, physical quality life of index ಅಂತೇಳಿ. ಈ ಒಂದು ಪರಿಕಲ್ಪನೆಯನ್ನ 1979ರಲ್ಲಿ ಮಾರಿಸ್ ಡಿ ಮಾರಿಸ್ ರವರು ಪರಿಚಯವನ್ನ ಮಾಡಿಕೊಡ್ತಾರೆ. PQLI ಅನ್ನ ಏನ್ ಮಾಡ್ತಾರ? 1979ನೇ ಇಸ್ವಿಯಲ್ಲಿ ಮಾರಿಸ್ ಡಿ ಮಾರಿಸ್ ರವರು ಪರಿಚಯವನ್ನ ಮಾಡಿಕೊಡ್ತಾರೆ. ಆರ್ಥಿಕ ಪ್ರಗತಿಯನ್ನ ಸಾಧನೆಯಾಗಲು ಮತ್ತು ಜನರ ಆರ್ಥಿಕ ಯೋಗಕ್ಷೇಮ ಉತ್ತಮಗೊಳ್ಳಲು ಅವರ ಜೀವನದ ಭೌತಿಕ ಗುಣಮಟ್ಟವು ಸುಧಾರಿಸಬೇಕು ಎಂಬುದು ಈ ಪರಿಕಲ್ಪನೆಯು ಸೂಚನೆಯನ್ನ ಮಾಡ್ತದ. ಸಿಂಪಲ್ ಆಗಿ ಹೇಳ್ಬೇಕಂತಂದ್ರ, ಆರ್ಥಿಕ ಪ್ರಗತಿ ಸಾಧನೆಯಾಗಲು ಮತ್ತು ಜನರ ಆರ್ಥಿಕ ಯೋಗಕ್ಷೇಮ ಹೆಚ್ಚಳವಾಗಲು ಏನಾಗಬೇಕು? ಜೀವನದ ಭೌತಿಕ ಗುಣಮಟ್ಟವು ಸುಧಾರಿಸಬೇಕು ಎಂಬುದನ್ನ ಈ ಒಂದು ಪರಿಕಲ್ಪನೆ ನಮಗೆ ಮಾಹಿತಿಯನ್ನ ಕೊಡ್ತದ. ಜೀವನದ ಭೌತಿಕ ಗುಣಮಟ್ಟದ ಸೂಚಿಯು ಮೂರು ಅಂಶಗಳನ್ನ ಒಳಗೊಂಡಿದೆ. ಒಂದು, ನಿರೀಕ್ಷಿತ ಜೀವಿತಾವಧಿ, ಸಾಕ್ಷರತೆ ಮತ್ತು ಶಿಶು ಮರಣ ದರ. ಇವುಗಳ ಮೂಲಕ ನಾವೇನ್ ಮಾಡ್ತೇವೆ? PQL ಅನ್ನ ಮಾಪನ ಮಾಡುವಂತ ಕೆಲಸವನ್ನ ಮಾಡ್ತೇವೆ.
ನಿರೀಕ್ಷಿತ ಜೀವಿತಾವಧಿ ಉತ್ತಮವಾಗಿತ್ತಂದ್ರ ಆರ್ಥಿಕ ಅಭಿವೃದ್ಧಿ ಉತ್ತಮವಾಗಿ ಇರ್ತದ. ನಿರೀಕ್ಷಿತ ಜೀವಿತಾವಧಿ ಕಡಿಮೆ ಇತ್ತಂದ್ರ, ಅಂದ್ರೆ ಬದುಕುವಂತ ಆಯಸ್ಸು ಅಂತ ಕರಿತೇವೆ ನಾವು. ಬದುಕುವಂತ ಆಯಸ್ಸು ಕಡಿಮೆ ಇತ್ತಂದ್ರ ಆರ್ಥಿಕ ಅಭಿವೃದ್ಧಿ ಕುಂಠಿತ ಆಗ್ತದ. ಸಾಕ್ಷರತೆ ಉತ್ತಮವಾಗಿತ್ತಂದ್ರ ದೇಶ ಡೆವಲಪ್ಮೆಂಟ್ ಆಗ್ತದ. ಸಾಕ್ಷರತೆ ಕಡಿಮೆ ಇತ್ತಂತಂದ್ರ ದೇಶದ ಡೆವಲಪ್ಮೆಂಟ್ ಕಡಿಮೆ ಆಗುವಂತ ಸಂಭವ ಇರ್ತದ. ಇನ್ನು ಶಿಶು ಮರಣ ದರ ಕಡಿಮೆ ಇತ್ತಂದ್ರ ದೇಶ ಡೆವಲಪ್ಮೆಂಟ್ ಆಗ್ತದ. ಇನ್ನು ಶಿಶು ಮರಣ ಪ್ರಮಾಣ ಹೆಚ್ಚಳವಾಗಿತ್ತಂದ್ರ ದೇಶದ ಅಭಿವೃದ್ಧಿ ಕುಂಠಿತ ಆಗ್ಬಹುದು. ಹೀಗಾಗಿ ಜೀವನದ ಭೌತಿಕ ಗುಣಮಟ್ಟ ಸೂಚ್ಯಾಂಕವನ್ನ ನಾವೇನ್ ಮಾಡ್ತೇವೆ? ಈ ಮೂರು ಅಂಶಗಳಿಂದ ಮಾಪನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಈ PQL ನ ನಾವು ಮಾಪನ ಮಾಡುವಾಗ 1 ಟು 100 ಮಾಪನದಲ್ಲಿ ಸೂಚನೆಯನ್ನ ಮಾಡ್ಲಾಕಂದ್ರ, ಈ PQL ಮಾಪನ ಮಾಡುವಾಗ ಕೊಡುವಂತ ಅಂಕಗಳು 100ರಿಂದ, 1ರಿಂದ 100. ಒಂದಿತ್ತಂದ್ರ ಅದು ಅತ್ಯುತ್ತಮ ರಾಷ್ಟ್ರ ಅಂತ ನಾವೇನ್ ಮಾಡ್ತೀವಿ? ಪಟ್ಟಿಯೆಲ್ಲ ಸೇರ್ಪಡೆ ಮಾಡ್ತೇವೆ. ಏನು, 1ರಿಂದ 100 ಕೊಡುವಂತ ಅಂಕಗಳು, ಅದರಲ್ಲಿ ಒಂದಿತ್ತಂದ್ರ ಅದು ಉತ್ತಮ, ಲಾಸ್ಟ್ 100 ಅಂದ್ರ ಅದು ಕನಿಷ್ಠ ಅಂತೇಳಿ ನಾವೇನ್ ಮಾಡ್ತೀವಿ? ಆ ಕನಿಷ್ಠ ಪಟ್ಟಿಯಲ್ಲಿ ಆ ದೇಶವನ್ನ ಮಾಪನ ಮಾಡ್ತೀವಿ. PQL ನಾವು ಪತ್ತೆ ಹಚ್ಚಬೇಕಂತಂದ್ರ PQL 1 divide by 3 into LEI plus BLI plus ಇನ್ನೊಂದು ಯಾವುದು? IMI. ಹಿಂಗಂದ್ರ ನಿರೀಕ್ಷಿತ ಜೀವಿತಾವಧಿ, ಸಾಕ್ಷರತೆ, ಶಿಶು ಮರಣ ದರ ಇವನು ಕೂಡಿಸಿ 1 ಡಿವೈಡ್ ಬೈ 3 ಇಂದ ಭಾಗಿಸಿದಾಗ ನಾವ್ ಏನ್ ಮಾಡ್ಬೋದು? PQL ಅನ್ನ ಪತ್ತೆಯನ್ನ ಹಚ್ಚಬಹುದು. ಇಷ್ಟು ವಿದ್ಯಾರ್ಥಿಗಳು ಗಮನಿಸಬೇಕು. ಇನ್ನು PQL ಮಿತಿಗಳು ಏನಂತಂದ್ರ, ಇದು ಸಂಕುಚಿತ ಅಳತೆಗಳನ್ನ ಒಳಗೊಂಡಿದೆ. ಆರ್ಥಿಕ ಕ್ಷೇಮಾಭ್ಯುದಯದ ಸರಿಯಾದ ಮಾನದಂಡ ಆಗೋದಿಲ್ಲ. ಇದಕ್ಕೆ ಮಿತಿಮೀರಿಯಾದ ಪ್ರಾಶಸ್ತ್ಯವನ್ನ ಕೊಡಲಾಗಿದೆ ಎಂಬುದು PQL ನ ಟೀಕೆಗಳು ಆಗಿವೆ. ಇನ್ನ ನಾಲ್ಕನೇ ಸೂಚ್ಯಾಂಕ ಮಾನವ ಅಭಿವೃದ್ಧಿ ಸೂಚ್ಯಾಂಕ ಅಂತೇಳಿ, ವುಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತ ಕರಿತೀವಿ. ಈ ಒಂದು ಸೂಚ್ಯಾಂಕವನ್ನ 1990ರಿಂದಲೂ ವಿಶ್ವಸಂಸ್ಥೆಯ ಅಭಿವೃದ್ಧಿ ಕಾರ್ಯಕ್ರಮ ಏನ್ ಮಾಡ್ತದ? ಈ ಒಂದು ಸೂಚ್ಯಾಂಕವನ್ನ ಪ್ರಕಟಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಈ ಒಂದು ಸೂಚ್ಯಾಂಕವನ್ನ ಅಭಿವೃದ್ಧಿಪಡಿಸಿದವರು ಅಮರ್ತ್ಯ ಸೇನಾ ಅಂತೇಳಿ, ನಮ್ಮ ಇಂಡಿಯಾದ ಅಮರ್ತ್ಯ ಸೇನಾ ಮತ್ತು ಪಾಕಿಸ್ತಾನದ ಮೆಹಬೂಬ್ ಉಲ್ ಹಕ್ ಅಂತೇಳಿ. ಈ ಇಬ್ಬರು ಅರ್ಥಶಾಸ್ತ್ರಜ್ಞರು ಏನ್ ಮಾಡ್ತಾರ? ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ಅಭಿವೃದ್ಧಿಪಡಿಸುವಂತ ಕೆಲಸವನ್ನ ಮಾಡ್ತಾರೆ. ಅದಾದ್ಮೇಲೆ 1990ರಿಂದ ಈ ವುಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನ್ನ ಯಾರು ಅಳತೆ ಮಾಡ್ತಾರ ಅಂದ್ರ, ವಿಶ್ವಸಂಸ್ಥೆಯ UNDP ಅಭಿವೃದ್ಧಿ ಕಾರ್ಯಕ್ರಮ ಈ ಸೂಚ್ಯಾಂಕವನ್ನ ಮಾಪನ ಮಾಡಿ ಪ್ರತಿ ವರ್ಷ ಪ್ರಕಟಣೆ ಮಾಡುವಂತ ಕೆಲಸವನ್ನ ಮಾಡ್ತದ. ಈ ಸೂಚ್ಯಾಂಕವು ಒಳಗೊಂಡಿರುವಂತ ಮೂರು ಅಂಶಗಳು, ಈ ಮೂರು ಅಂಶಗಳನ್ನ ಒಳಗೊಂಡು ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ಮಾಪನ ಮಾಡಲಾಗ್ತದ. ಒಂದು ನಿರೀಕ್ಷಿತ ಜೀವಿತಾವಧಿ, ಶೈಕ್ಷಣಿಕ ಸಾಧನೆ, ಇನ್ನೊಂದು ಜೀವನ ಮಟ್ಟ. ಇವು ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ಮಾಪನ ಮಾಡುವಂತ ಸಾಧನಗಳು. ಈ ಜೀವನ ಮಟ್ಟದಲ್ಲಿ ಮತ್ತೆ ಸಬ್ ಪಾಯಿಂಟ್ಸ್ ಬರ್ತಾವು. ಒಂದು ನೈಜ ತಲಾ ಆದಾಯ, ಅನುಭೋಗದ ಮಟ್ಟ, ಕನಿಷ್ಠ ಅವಶ್ಯಕತೆಗಳು ಮತ್ತು ಕನಿಷ್ಠ ಸೌಕರ್ಯಗಳು. ಈ ಒಂದು ಮಾನದಂಡಗಳನ್ನ ಬಳಸಿಕೊಂಡು ನಾವು ಪ್ರತಿ ವರ್ಷ ಏನ್ ಮಾಡ್ತೀವಿ? ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ಮಾಪನ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ನಾವು ಪ್ರತಿ ಅಂಶವನ್ನ 0ದಿಂದ 1 ನಡುವೆ ಏನ್ ಮಾಡ್ತೀವಿ? ಮಾಪನವನ್ನ ಮಾಡಲಾಗುತ್ತೆ. ಅಲ್ಲಿ PQLI 1ರಿಂದ 100 ಇತ್ತು. ಇದು ಮಾನವ ಅಭಿವೃದ್ಧಿ ಸೂಚ್ಯಾಂಕ 0ದಿಂದ 1 ಇರ್ತದೆ. ಇದು ಉತ್ತಮ ಇತ್ತು, ಇದು ಕನಿಷ್ಠ ಇತ್ತು. ಇಲ್ಲಿ 0 ಎಂಬುದು ಕನಿಷ್ಠ ಬಿಂದು ಮತ್ತು 1 ಎಂಬುದು ಗರಿಷ್ಠ ಬಿಂದುವಾಗಿ ನಾವೇನ್ ಮಾಡ್ತೀವಿ? ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ಮಾಪನವನ್ನ ಮಾಡ್ತೀವಿ. ಮಾನವ ಅಭಿವೃದ್ಧಿ ಸೂಚ್ಯಾಂಕವನ್ನ ಮಾಪನ ಮಾಡ್ಬೇಕಂತಂದ್ರೆ HDI is equal to into LEI into EI into II bracket close 1 divide by 3. LEI ಅಂತಂದ್ರ ಲೈಫ್ ಎಕ್ಸ್ಪೆಕ್ಟೆನ್ಸಿ ಇಂಡೆಕ್ಸ್, EI ಅಂತಂದ್ರ ಎಜುಕೇಶನ್ ಇಂಡೆಕ್ಸ್, I ಅಂತಂದ್ರ ಇನ್ಕಮ್ ಇಂಡೆಕ್ಸ್. ಓಕೆನಾ? ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಇತ್ತೀಚಿನ ಅಂಕಿಅಂಶಗಳ ಪ್ರಕಾರ, ಅಂದ್ರೆ 2023 ಅಂಕಿಅಂಶಗಳ ಪ್ರಕಾರ ಭಾರತವು 130ನೇ ಸ್ಥಾನವನ್ನ ಒಳಗೊಂಡಿದೆ. ಏನು, ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಭಾರತ ಸ್ಥಾನ ಎಷ್ಟು? 130. ಇದನ್ನು ಕೂಡ ವಿದ್ಯಾರ್ಥಿಗಳು ಗಮನಿಸಬೇಕು. ಇನ್ನು HDI ಮಹತ್ವ ಅಂತಂದ್ರ, HDI ನ ಮಹತ್ವ ಇದು ದೇಶ ಅಥವಾ ರಾಜ್ಯದ ಆರೋಗ್ಯ, ಶಿಕ್ಷಣ, ಆರ್ಥಿಕ ಬಗ್ಗೆ ಸಮಗ್ರವಾದ ಚಿತ್ರಣವನ್ನ ನೀಡ್ತದೆ. GDP ಮುಂತಾದ ಶುದ್ಧ ಆರ್ಥಿಕ ಸೂಚ್ಯಂಕಗಳಿಂದ ಬೇರೆಯಾದ ಮಾನವ ಕೇಂದ್ರಿತ ಅಳತೆ ಆಗಿ ನಾವು ಏನ್ ಮಾಡ್ತೀವಿ? ವಿಶೇಷ ಗಮನವನ್ನ ಕೊಡ್ತೀವಿ. ನೀತಿಯನ್ನ ರೂಪಿಸಲು ಇದು ಆಧಾರವಾಗಿದೆ. ವಿಶೇಷವಾಗಿ ಶಿಕ್ಷಣ ಮತ್ತು ಆರೋಗ್ಯಕ್ಕೆ ಹೂಡಿಕೆ ಮಾಡಲು ಈ ಮಾನವ ಅಭಿವೃದ್ಧಿ ಸೂಚ್ಯಾಂಕ ನಮಗೆ ಮಹತ್ವವಾಗಿ ಕಂಡು ಬರ್ತದೆ. ಈ HDI ಮಿತಿಗಳಂತಂದ್ರ ಪರಿಸರ ಗುಣಮಟ್ಟದ ಭದ್ರತೆ ಕೊಡ್ತದ. ಪರಿಸರ ಗುಣಮಟ್ಟ, ಭದ್ರತೆ, ರಾಜಕೀಯ ಸ್ವಾತಂತ್ರ್ಯ ಮುಂತಾದ ಅಂಶಗಳನ್ನ ಇದು ಒಳಗೊಂಡಿಲ್ಲ. ಇದು ಒಂದನೆಯ ಮಿತಿ. ಅಸಮಾನತೆಗಳಿದ್ದರೂ ಸರಾಸರಿ ಮೌಲ್ಯವನ್ನ ತೋರಿಸುತ್ತದೆ. ಇದು ಎರಡನೆಯ ಮಿತಿ. ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಸುಖಾಂಶಗಳನ್ನ ಇಲ್ಲಿ ಏನಿಲ್ಲ, ಅಳವಡಿಕೆ ಮಾಡಲಾಗಿಲ್ಲ. ಇದು HDI ನ ಮಿತಿಗಳು. ಐದನೇ ಒಂದು ಮಾಪನದ ಸೂಚ್ಯಾಂಕ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚ್ಯಾಂಕ ಅಂತೇಳಿ, ಜೆಂಡರ್ ರಿಲೇಟೆಡ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತೇಳಿ. ಇದು ಪುರುಷ ಈ ಸೂಚ್ಯಾಂಕವು HDI ಗೆ ಹೋಲುವಂತದ್ದು. ಇದರಲ್ಲಿ ಸ್ತ್ರೀ ಅಸಮಾನತೆಯನ್ನ ಗಮನಿಸಲಾಗಿದೆ. ಈ ಲಿಂಗ ಸಂಬಂಧಿ ಸೂಚ್ಯಾಂಕದಲ್ಲಿ ಸ್ತ್ರೀ ಅಸಮಾನತೆಯನ್ನ ಗಮನಿಸಲಾಗಿದೆ. ಈ ಸೂಚ್ಯಾಂಕವನ್ನ 1995ರಲ್ಲಿ ಮೊದಲ ಬಾರಿ ರಚನೆ ಮಾಡಲಾಗಿದ್ದು, ಈ ಸೂಚ್ಯಾಂಕದಲ್ಲಿ 146 ರಾಷ್ಟ್ರಗಳನ್ನ ಗಣನೆಗೆ ತೆಗೆದುಕೊಳ್ಳಲಾಗ್ತದೆ.
ಈ ಸೂಚ್ಯಾಂಕವು ಪ್ರತಿ ರಾಷ್ಟ್ರದ ಆಯಸ್ಸು ಪ್ರಮಾಣ, ಅಂದ್ರೆ ಬದುಕುವಂತ ಆಯಸ್ಸು, ಶಿಕ್ಷಣದ ಸಾಧನಗಳು ಮತ್ತು ಆದಾಯದ ಮಟ್ಟಗಳನ್ನ ಪುರುಷ ಮತ್ತು ಸ್ತ್ರೀಯಲ್ಲಿನ ಅಂತರಕ್ಕೆ ಸಂಬಂಧಿಸಿದಂತೆ ಸೂಚನೆ ಅಥವಾ ಮಾಪನವನ್ನ ಮಾಡಲಾಗ್ತದ. ಈ 146 ರಾಷ್ಟ್ರಗಳಲ್ಲಿ ಭಾರತ ಸ್ಥಾನ ಎಷ್ಟಂತಂದ್ರ 105ನೇ ಸ್ಥಾನವನ್ನ ಈ ಲಿಂಗ ಸಂಬಂಧಿ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಭಾರತ ಒಳಗೊಂಡಿದೆ. ಇನ್ನು ಮಾನವ ಬಡತನ ಸೂಚ್ಯಾಂಕ ಅಂತೇಳಿ ವುಮನ್ ಪಾವರ್ಟಿ ಇಂಡೆಕ್ಸ್ ಅಂತ ಕರಿತೀವಿ. ಇದನ್ನು ಮೊದಲ ಬಾರಿಗೆ ಮಾನವ ಅಭಿವೃದ್ಧಿ ವರದಿ 1997ರಲ್ಲಿ ಅಭಿವೃದ್ಧಿಪಡಿಸಲಾಯಿತು. ಈ ಸೂಚ್ಯಾಂಕವು ಮೂರು ಅಂಶಗಳನ್ನ ಒಳಗೊಂಡಿದೆ. ಇದರ ಮೂಲಕ ನಾವು ಏನ್ ಮಾಡ್ಬೋದು? ಆರ್ಥಿಕ ಅಭಿವೃದ್ಧಿನ ಮಾಪನ ಮಾಡ್ಬೋದು. ಒಂದನೇದ್ದು ಯಾವಂತಂದ್ರ ಇದು ದೀರ್ಘ ಆಗಬೇಕಿತ್ತು. ದೀರ್ಘ ಮತ್ತು ಆರೋಗ್ಯಕರ ಜೀವನ, ಉತ್ತಮವಾದಂತ ಜ್ಞಾನ ಅಥವಾ ಸಾಕ್ಷರ ಅಂತ ಕರಿತೀವಿ. ಗೌರವಯುತ ಜೀವನ ಮಟ್ಟದ ಬಳಸಿಕೊಂಡು ನಾವೇನ್ ಮಾಪನ ಮಾಡ್ತೀವಿ? ಮಾನವ ಬಡತನ ಸೂಚ್ಯಾಂಕವನ್ನ ಮಾಪನ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇದು ಉತ್ತಮವಾಗಿತ್ತಂತಂದ್ರ ಇದು ಉತ್ತಮವಾಗಿರ್ತದ. ಇದು ಕಡಿಮೆ ಇತ್ತಂದ್ರ ಇದು ಕೂಡ ಕಡಿಮೆ. ಇದೇ ಉತ್ತಮವಾಗಿತ್ತಂದ್ರ ದೇಶ ಡೆವಲಪ್ಮೆಂಟ್ ಆಗ್ತದ. ಕಡಿಮೆ ಇದ್ರ ದೇಶ ಡೆವಲಪ್ಮೆಂಟ್ ಆಗೋದಿಲ್ಲ. ಜೀವನ ಮಟ್ಟ ಉತ್ತಮವಾಗಿತ್ತಂದ್ರ ದೇಶ ಕೂಡ ಡೆವಲಪ್ಮೆಂಟ್ ಆಗ್ತದೆ. ಜೀವನ ಮಟ್ಟ ಸರಿಯಾಗಿ ಇರ್ಲಿಕ್ಕಂದ್ರ ದೇಶ ಏನಾಗ್ಬೋದು? ಅಂಡರ್ ಡೆವಲಪ್ಮೆಂಟ್ ಅನ್ನ ಸಾಧಿಸಬಹುದು. ಇನ್ನೊಂದು ಸೂಚ್ಯಾಂಕ ಅಥವಾ ಮಾಪನದ ಸಾಧನ ಮಾನವ ಸಂತೋಷ ಸೂಚ್ಯಾಂಕ, ಸೌಲಭ್ಯ, ಸೌಖ್ಯ, ನೆಮ್ಮದಿ ಮತ್ತು ತೃಪ್ತಿ ಅಂತ ಕರಿತೀವಿ. ಹ್ಯೂಮನ್ ಹ್ಯಾಪಿನೆಸ್ ಇಂಡೆಕ್ಸ್ ಅಂತೇಳಿ. ಇಲ್ಲಿ ನೋಡ್ರಿ, ಜಗತ್ತಿನಾದ್ಯಂತ ವಿವಿಧ ದೇಶಗಳಿಂದ ಅಂತಾರಾಷ್ಟ್ರೀಯ ಸಮೀಕ್ಷೆಗಳ ಮುಖಾಂತರ ವಿಶ್ವ ಸೌಖ್ಯ ಸೂಚ್ಯಾಂಕವನ್ನ ತಯಾರು ಮಾಡಲಾಗ್ತದೆ. 2013ರಿಂದಲೂ ತಯಾರಿಸಲಾಗುತ್ತಿರುವ ಈ ಸೂಚಿಯಲ್ಲಿ ವಿವಿಧ ದೇಶಗಳು ಜನರು ತಮ್ಮ ಜೀವನದ ಶ್ರೇಣಿಯ ಪ್ರಕಾರ ಯಾವ ಯಾವ ಅಂಶಗಳಿಗೆ ಮಹತ್ವವನ್ನು ನೀಡುತ್ತಾರೆ ಎಂಬುದನ್ನ ಪರಿಗಣಿಸಲಾಗುತ್ತದೆ. ನೆಮ್ಮದಿ ಅಥವಾ ಸಂತೋಷಕ್ಕೆ ಕೊಡುಗೆ ನೀಡುವ ಸಂಗತಿಗಳನ್ನ ಈ ಮುಂದಿನಂತೆ ನಮೂದಿಸಲಾಗಿದೆ. ಒಂದನೇದು ಆರೋಗ್ಯಪೂರ್ಣ ಆಯುಷ್ಯ ನಿರೀಕ್ಷೆ, ಸಾಮಾಜಿಕ ಸ್ವಾತಂತ್ರ್ಯ, ಹಣಕಾಸಿನ ಸುರಕ್ಷತೆ, ಸಾಮಾಜಿಕ ಬೆಂಬಲ, ಭ್ರಷ್ಟಾಚಾರದ ಬಗ್ಗೆ ಗ್ರಹಿಕೆ ಮತ್ತು ಉದಾರತೆ. ಈ ಅಂಶಗಳನ್ನ ಬಳಸಿಕೊಂಡು ವುಮನ್ ಹ್ಯಾಪಿನೆಸ್ ಇಂಡೆಕ್ಸ್ ಅನ್ನ ಮಾಪನವನ್ನ ಮಾಡಲಾಗ್ತದೆ. ಓಕೆನಾ? ಇಷ್ಟು ಆರ್ಥಿಕ ಅಭಿವೃದ್ಧಿಯನ್ನ ಮಾಪನ ಮಾಡುವಂತ ಪ್ರಮುಖ ಏಳು ಸಾಧನಗಳು ಆಗಿವೆ. ಈ ಆರ್ಥಿಕ ಅಭಿವೃದ್ಧಿಯನ್ನ ಮಾಪನ ಮಾಡುವುದರಿಂದ ನಮ್ಗೆ ಏನು ಪ್ರಯೋಜನ ಉಂಟಾಗತ್ತಂತಂದ್ರ, ಎರಡು ಅವಧಿಗಳ ನಡುವೆ ಆರ್ಥಿಕ ಪ್ರಗತಿಯನ್ನ ಅಳತೆಯನ್ನ ಮಾಡಬಹುದು, ಅಭಿವೃದ್ಧಿಯ ಅಂತಾರಾಷ್ಟ್ರೀಯ ಹೋಲಿಕೆಯನ್ನ ಮಾಡಬಹುದು, ಆರ್ಥಿಕ ಚಲಪರಿಮಾಣಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಕಲೆ ಹಾಕಬಹುದು. ಇನ್ನು ಅಭಿವೃದ್ಧಿಯ ಪ್ರಕ್ರಿಯೆ ಅನುಭವದ ಮಾಹಿತಿ ಲಭ್ಯವಾಗ್ತದೆ. ಇನ್ನು ಜನರ ಕ್ಷೇಮಾಭಿವೃದ್ಧಿಯ ಬಗ್ಗೆ ಮಾಹಿತಿಯನ್ನ ನಾವು ಏನ್ ಮಾಡ್ಬೋದು? ಈ ಆರ್ಥಿಕ ಅಭಿವೃದ್ಧಿಯ ಮಾಪನವನ್ನ ಮಾಡುವುದರ ಮೂಲಕ ಪ್ರಯೋಜನವನ್ನ ಪಡೆದುಕೊಳ್ಳಬಹುದು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಮಾನವ ಬಡ ಅಭಿವೃದ್ಧಿ ಆರ್ಥಿಕ ಅಭಿವೃದ್ಧಿಯನ್ನ ಮಾಪನ ಮಾಡುವಂತಹ ಸಾಧನಗಳು ಅಥವಾ ಸೂಚಕಗಳು ಆಗಿವೆ. ಓಕೆನಾ? ಇಲ್ಲಿಯ ತನಕ ಆ ವಿಡಿಯೋನ ವೀಕ್ಷಣೆ ಮಾಡಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ತಿಳಿಸ್ತಾ, ವಿಡಿಯೋ ಇಷ್ಟ ಆಗಿತ್ತಂತಂದ್ರ ಲೈಕ್ ಮಾಡೋದನ್ನ ಮರೆಯಕ್ ಹೋಗ್ಬೇಡ, ಓಕೆನಾ? ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತೇನೆ. Thank you, ನಮಸ್ಕಾರ.